ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಅಯ್ಯ ಎನಗೆ,
ಅಯ್ಯ ಎನಗೆ
ವಿಭೂತಿಯೇ ಮರದೇವ.
ವಿಭೂತಿಯೇ ಮರದೇವ.
ಅಯ್ಯ ಎನಗೆ ವಿಭೂತಿಯೇ.
ಅಯ್ಯ ಎನಗೆ ವಿಭೂತಿಯೇ.
ಸರ್ವಕಾರಣ.
ಸರ್ವಕಾರಣ.
ಅಯ್ಯ ಎನಗೆ ವಿಭೂತಿಯೇ.
ಅಯ್ಯ ಎನಗೆ ವಿಭೂತಿಯೇ.
ಸರ್ವಸಿದ್ಧಿ.
ಸರ್ವಸಿದ್ಧಿ.
ಅಯ್ಯ ಕೂಡಲ ಚನ್ನ ಸಂಗಮ ದೇವ.
ದೇವ.
ಮಹಾಬಸಿದೆಂಬ. ಪರಮ ಜ್ಯೋತಿ ಎಂಬ.
ಪರಮ ಜ್ಯೋತಿ ಎಂಬ.
ನಿಮಾಗಿರಿಯ.
ನಿಮಾಗಿರಿಯ.
ತಂದೆ ನೀನು.
ತಂದೆ ನೀನು.
ತಾಯಿ ನೀನು.
ತಾಯಿ ನೀನು.
ಬಂಧು ನೀನು.
ಬಂಧು ನೀನು.
ಬಳಗ ನೀನು.
ಬಳಗ ನೀನು.
ನೀನಲ್ಲದೆ.
ನೀನಲ್ಲದೆ.
ಮತ್ತಾರು.
ಮತ್ತಾರು.
ಇಲ್ಲವಯ್ಯ.
ಇಲ್ಲವಯ್ಯ.
ಕೂಡಲ.
ಕೂಡಲ.
ಸಂಗಮ ದೇವ.
ಸಂಗಮ ದೇವ.
ಹಾಲಲ್ಲದ್ದು.
ಹಾಲಲ್ಲದ್ದು.
ನೀರಲ್ಲದ್ದು.
ನೀರಲ್ಲದ್ದು.
ನಿಮ್ಮ ನಿಮ್ಮ ಧರ್ಮ.
ನಿಮ್ಮ ನಿಮ್ಮ ಧರ್ಮ.
ಲಿಂಗಪತಿ.
ಲಿಂಗಪತಿ.
ಶರಣಸತಿ.
ಶರಣಪತಿ.
ಜಯ ಬಸವೇಶ.
ಜಯ ಬಸವೇಶ.
ಶರಣಾರ್ಥಿಗಳು.
ಶರಣಾರ್ಥಿಗಳು.
ನಿಮ್ಮ ನಿಜ ಶರಣ.
ನಿಮ್ಮ ನಿಜ ಶರಣ.
ಅಂಬಿಗರ ಚೌಡಯ್ಯ.
ಅಂಬಿಗರ ಚೌಡಯ್ಯ.
ಅವರಿಗೆ.
ಅವರಿಗೆ.
ಪಾದಂಗಳಿಗೂ.
ಪಾದಂಗಳಿಗೂ.
ಶರಣಾರ್ಥಿಗಳು.
ಶರಣಾರ್ಥಿಗಳು.
ಬಸವಾದಿ ಪ್ರಮುಖರಿಗೆ.
ಬಸವಾದಿ
ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಧರ್ಮಕ್ಕೆ.
ಧರ್ಮಕ್ಕೆ.
ಜಯವಾಗಲಿ.
ಜಯವಾಗಲಿ.
ವಿಶ್ವಕ್ಕೆ.
ವಿಶ್ವಕ್ಕೆ.
ಕಲ್ಯಾಣವಾಗಲಿ.
ಕಲ್ಯಾಣವಾಗಲಿ.
ಇವರ ಬದುಕು.
ಬದುಕು.
ಇವರ ಜೀವನ.
ಜೀವನ.
ಸುಖವಾಗಿರಲಿ.
ಸುಖವಾಗಿರಲಿ.
ವೈರಿಗಳಿಗೆ.
ವೈರಿಗಳಿಗೆ.
ಶುಭವಾಗಲಿ.
ಶುಭವಾಗಲಿ.
ಇವರಿಗೆ.
ಇವರಿಗೆ.
ಭಕ್ತಂಗಳಿಗೂ.
ಭಕ್ತಗಳಿಗೂ.
ಶರಣಾರ್ಥಿಗಳು.
ಶರಣಾರ್ಥಿಗಳು. ಶ್ರೀ
ಗುರು ಬಸವಲಿಂಗಾಯ ನಮಃ.
ಬಸವಲಿಂಗಾಯ ನಮಃ.
ಅಂಬಿಗರ ಚೌಡಿ ಅಂದರೆ 12ನೇ ಶತಮಾನದಲ್ಲಿ ಇಲ್ಲಿ ಕಲ್ಯಾಣ ಇದ್ದರು. ಅಲ್ಲಿ ರಾಜರ ಮಗ ಸತ್ತೋಗಿದ್ರು. ಏನೇ ಔಷಧಿ ಕೊಟ್ಟು ಬದುಕಾನಿಲ್ಲ. ಆಗ ಒಬ್ಬ ಶರಣರವರೇ ಅಂಬಿಗ ಚೌಡಯ್ಯ ಅವ್ರು ಕರ್ಕೊಂಬನ್ನಿ, ಮಗು ಬದುಕೋದು ಬಂದು ಔಷಧಿ ಕೊಟ್ಕೊಡ್ದೆ ಆ ಮಗು ಬದುಕೋದು. ಕಲ್ಯಾಣದಲ್ಲಿ ದೊಡ್ಡ ಆಶಯಗಾರ. ಆ ಹೊಸ ಕಲ್ಯಾಣದಲ್ಲಿ ತ್ರಿಪುರ ಕೆರೆ ಇತ್ತು, ದೋಣಿ ಹೋಗಿ ಕಾಯಕ ಮಾಡ್ತಿದ್ರು ಕಲ್ಯಾಣದಲ್ಲಿ. ಅಂಥ ಮಹಾಶರಣರು ಅಂಬಿಗ ಚೌಡಯ್ಯ, ಸಮಗರ ಹಳ್ಳಯ್ಯ, ಅಪ್ಪಣ್ಣ, ದೋರ ಕಕ್ಕಯ್ಯ, ಒಕ್ಕಲಿಗ ಮುದ್ದಣ್ಣ. ಅವರು ಲಿಂಗವಂತರಾಗಿದ್ದಾರೆ. ಅಂಬಿಗ ಚೌಡಯ್ಯ ನಿಮ್ಮ ನಾಯಕರಿಗೆ ಯಾರು ಗೊತ್ತಾ? ನಿಮ್ಮ ಶರಣರ ಗುರು ಯಾರು? ಅಂಬಿಗರ ಚೌಡಯ್ಯ. ಅವರು ವಚನಕಾರರಾಗಿದ್ದಾರೆ, ವಚನಕಾರರಾಗಿದ್ದಾರೆ. ಹಿಂದೆ ಅವರು ಒಂದು ಒಳ್ಳೆ ವಚನ ಅಂದರೆ, ಕಟ್ಟಿ ಇಷ್ಟ ಲಿಂಗಟ್ಟು ಬೆಟ್ಟ ಲಿಂಗಕ್ಕೆ ಹೋಗಿ ಹೊಟ್ಟೆಯಾಗಿ ತೊಟ್ಟಿ ಮಗಳೇ ಲಟಪಾರಸ ಲಟಪರ ಮಾಡಿ ಅಂಬಿಗ ಚೌಡಯ್ಯವರು. ಯಾರು? ಅಂಬಿಗ ಚೌಡಯ್ಯ. ಅಂಬಿಗ ಚೌಡ ದೊಡ್ಡ ವಚನಕಾರರು. ಅಂಥ ವಚನ ತಿಳ್ಕೋಬೇಕು ನೋಡಿ. ಇವೆಲ್ಲ ಮೂಢನಂಬಿಕೆಗಳು, ಕಂದಾಚಾರ ಬಿಡಬೇಕು. ಎಷ್ಟು ಹೇಳಿ ಇವೆಲ್ಲ ಹಿಂದೆ ಬಸವಣ್ಣವರು ಇದನ್ನು ದೋಷ ಬೇಡ ಮಾಡಬೇಡಿ ಅಂದರು. ಅವತ್ತೇ ಕಲ್ಯಾಣದಲ್ಲಿ ಇವೆಲ್ಲ ಮಾಡಬಾರ್ದು, ಒಬ್ಬರು ಊಟ ಇಕ್ಕಿ ಹಸಿವ ಊಟ ಇಕ್ಕಿ ಅಂದರು. ಆ 12ನೇ ಶತಮಾನದಲ್ಲಿ ಬಸವಣ್ಣವರು ನಿಮಗೆಲ್ಲ ಫಸ್ಟು ಸ್ಥಾನ ಕೊಟ್ಟರು. ಆಗ ನಿಮಗೆಲ್ಲ ಲಿಂಗ ಇಷ್ಟ ಕೊಟ್ಟವರು ಇಷ್ಟ. ಅದಕ್ಕೆ ನಾವು ಮಹಾಮನೆ ಮಾಡಿ ನಿಮಗೆಲ್ಲ ಮೂಢನಂಬಿಕೆ ಏನಮ್ಮ ಇವೆಲ್ಲ ತಿಳ್ಕೊಬೇಕು. ಯಾವ ದೇವರು ಇಲ್ಲ, ನಿಮ್ಮಲ್ಲಿದ್ದ ದೇವರು ನಿನ್ನೊಳಗೆ ನಿಮ್ಮಲ್ಲಿಯೇ ಪರಮಾತ್ಮ ಇದ್ದಾನೆ. ಹಾಂ, ಗೊತ್ತಾಯ್ತಾ? ದೇವರು ಎಲ್ಲೂ ಸಿಕ್ಕ ನಿಮ್ಗೆ ಸಿಕ್ಕ ಹಸಿವೆ ಬಂದರೆ ಊಟ ಹಾಕಿ, ಆಗ ನೀವೇ ಪರಮಾತ್ಮ ಆಗ್ತೀರಿ. ಹಸಿ ಬಂದವರಿಗೆ ಊಟ ಹಾಕಿ ಪರಮಾತ್ಮ ಆಗ್ತೀರಿ. ಅಂಥ ಧರ್ಮವನ್ನು ಆ ಮಾಡ್ಕೋಬೇಕು. ಒಂದು ದಿನಕ್ಕೆ 1 ಲಕ್ಷದ ಮೇಲೆ 90,000 ಗಣಗಳ ದಾಸೋಹ ನಿಲ್ಲಿಸಿದರು. ಯಾರು? ಬಸವಣ್ಣವರು. ಒಕ್ಕಲಿ ಮುದ್ದಣ್ಣ ಇದ್ದರು, ಅಂಬಿಗ ಚೌಡಯ್ಯ. ಆಮೇಲೆ ಒಕ್ಕಲಿ ಮುದ್ದಣ್ಣಲ್ಲಿ ಅಂಗಾಭೂಮವಾಗಿ ಲಿಂಗ ಬೆಳೆಯಾಗಿ ಅಂದರು. ಯಾರು? ಬಸವಣ್ಣ. ಒಕ್ಕಲಿ ಮುದ್ದಣ್ಣ ಮಡಿವಾಳ ಮಾಚಿ ತಂದೆ ದೊಡ್ಡ ಕಾಯಕ ಮಾಡಿದ್ರು.
ಕರೆಕ್ಟ್ ಅದಲ್ಲ.
ಮಡಿವಾಳ ಮಾಚಿ ತಂದೆ 1 ಲಕ್ಷದ ಮೇಲೆ 90,000 ಗಣಗಳಿಗೆ ಬಟ್ಟೆ ಹಿಂಡಿ ಕೊಡ್ತಿದ್ರು. ಅಂಥ ಮಹಾಮನೆ ಅಂತ ಕಲ್ಯಾಣದಲ್ಲಿ ಇತ್ತು. ಕಲ್ಯಾಣ ನೀವು ನಿಮ್ಗೆ ನಿಜವಾದ ಗುರು ಅಂಬಿಗ ಚೌಡಯ್ಯ. ಏನು ಗೊತ್ತಾಯ್ತಾ ಅಂತ ಫೋಟೋ ಮಡಗಿ ನೀವು ಬುಕ್ ತಂದು ಕೊಡ್ತೀನಿ, ಆಡಿ ಚೆನ್ನಾಗಿ ಹೇಳ್ಬೇಕು, ಇವೆಲ್ಲ ತಿಳ್ಕೊಬೇಕು ನಿಮ್ಮಂಥವ್ರು. ಇವೆಲ್ಲ ಇವತ್ತು 20ನೇ ಶತಮಾನ ಬಂದರೂ ಅಂಬಿಗ ಚೌಡಯ್ಯ ಇಡೀ ವಿಶ್ವಕ್ಕೆ ಹೋಯ್ತಾ ಇದೆ, ವಿಶ್ವಕ್ಕೆ ಹೋಯ್ತಾ ಇದೆ.
ಬಾ.
ಬಸವಣ್ಣ ವಚನಗಳು ಹಿನ್ನೆಲೆ ಇವರಿಗೆ ವಿಶ್ವಕ್ಕೆ ಹೋಯ್ತದೆ.
ಬೋ.
ಬಸವ ವಚನಗಳು 1 ಕೋಟಿ 24 ಬನ್ನಿ ಬನ್ನಿ.
ಬೋ.
1 ಕೋಟಿ 24 ಲಕ್ಷ, ಈ ಸಿಗರಿ 24,000. ಅಂಬಿಗ ಚೌಡ ಸುಮಾರು 15-20 ವಚನ. ಆ ವಚನ ನಮಗೆಲ್ಲ ಓದ್ಕೊಳ್ಳಿ. ಬಸವಣ್ಣನಿಗೆ ಬಸವಣ್ಣ, ಅಂಬಿಗ ಚೌಡಯ್ಯ, ಮಡಿಯಾಳ ಮಾಚಿ ತಂದೆ, ಸಮಗಾರ ಅರಳಯ್ಯ, ಕುಂಬಾರ ಗುಂಡಯ್ಯ, ಮೇದರ ಕೇತಯ್ಯ, ಇನ್ನೂ ಹಲವು ಶರಣರು. ಎಲ್ಲ ಸೇರಿ ನೀವೆಲ್ಲ ಸೇರಿಕೆ ಲಿಂಗಾಯತ ಧರ್ಮ ಹುಟ್ಟದ್ದು ಒಬ್ಬರಿಂದಲ್ಲ. ಸ್ವಾತಂತ್ರ್ಯ ಧೀರರು ಬಸವಾದಿ ಪ್ರಬುದ್ಧರು ತಿಳ್ಕೋಬೇಕು. ಆದ್ದರಿಂದ ನಾವು ಈ ಮಹಾಮನೆ ಕಾರ್ಯಕ್ರಮ ಮಾಡಿ ಮುಂದಾಗಲ್ಲ ಮೂರನೇ ಬಿಡಿ. ನಿಮ್ಮ ದೇವರಿದ್ದಾನೆ, ನೀವು ಪೂಜೆ ಮಾಡ್ಕೊಳ್ಳಿ. ದೇವಸ್ಥಾನ ಬೇಡ ಹೋಗ್ಬಿಡಿ, ಹೋಗಿ ನಿಮ್ಮ ಮನಸ್ಸು ದೇಹ ದೇಗುಲ ಮಾಡ್ಕೊಳ್ಳಿ. ನಿಮ್ಮ ದೇಹವನ್ನೇ ಪರಮಾತ್ಮ ಮಾಡಿಕೊಳ್ಳಿ. ಆ ಪರಮ ನಿಮಗೆಲ್ಲ ಒಳ್ಳೇದು ಮಾಡ್ತಾನೆ. ಒಳ್ಳೆ ನೋಡಿ, ಅಕ್ಕಪಕ್ಕ ವೈರಿಗಳನ್ನ ಬೈಬೇಡಿ, ಮಾತಾಡಿ. ಏನೇ ಇದ್ರೂ ಅವ್ರನ್ನ ಬಂಧುಗಳನ್ನ ಪ್ರೀತಿ ಪ್ರೀತಿ ಪ್ರೀತಿಯಿಂದ ಮಾತಾಡಿ. ನೀವು ಯಾವಾಗ ಪ್ರೀತಿ ಮಾತಾಡ್ತೀರಿ, ನಿಮ್ಮನ್ನು ಅವರು ನಿಮ್ಮನ್ನು ಪ್ರೀತಿ ಕಾಣ್ತಾರೆ. ನೀವು ಹೋದರೆ ಅವ್ರು ಬೈತಾರೆ. ಮನೇಲಿ ನಿಮ್ಮ ಮಕ್ಕಳಿಗೆ ಯಾರು ಬೈಬೇಡಿ. ಅವರೇ ಹೋದರೆ ನಮ್ಮಪ್ಪ ಬೈ ಹಿಂಗೆ, ನಾನು ಹಿಂಗೆ ಬೈತಂದರೆ. ನುಡಿಯದೆ ಮುತ್ತಿನ ಹಾರದೇ ಇರಬೇಕಂತೆ. ನುಡಿಯದೆ ಸ್ಫಟಿಕ ಸಲಾಕಿಂದ ಇರಬೇಕು.
ನರೇಶ ಊಟ ಮಾಡೋಣ.
ಮನೆದೇವ ಕುಲದೇವ ಎನಗೆ ನಿಮ್ಮ ವರವಯ್ಯ ತಂದು ಎಣ್ಣೆಯನ್ನ ಕೂರಿಸುವ ನಿಮ್ಮ ಶರಣಂಗೆ. ಈ ದಿನ ನಿಮ್ಮ ಹೆಸರು ಚಂದ್ರಶೇಖರ್ ಮನೆಯಲ್ಲಿ, ಅಂಬಿಗ ಚೌಡ ಸಮಾಜ ಮನೆಯಲ್ಲಿ ಒಂದು 80ನೇ ಮಹಾಮನೆ ಕಾರ್ಯಕ್ರಮ. ಇವರಿಗೆ ದಂಪತಿಗೆ ನಾವು ಸನ್ಮಾನ ಮಾಡಿ ಅವರಿಗೆಲ್ಲ ಎಲ್ಲ ಭಕ್ತರಿಗೂ ಕುಟುಂಬದವರಿಗೆ ಬಸವಾಚರಣರಿಗೆ ಆಯಿತು ಆರೈಕೆ ಕೊಡಲಿ. ನಿಮಗೆಲ್ಲ ಶರಣ ಶರಣಾರ್ಥಿಗಳು. ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಮನೆದೇವ ಕುಲದೇವ ಎನಗೆ ನಿಮ್ಮವರ ವಯ್ಯ ಹೇಳಿ.
ಮನೆದೇವ ಕುಲದೇವ
ಎನಗೆ ನಿಮ್ಮವರ ವಯ್ಯ ತನುಮಿಸಲು ಮನಮಿಸಲು ನಯನ ಮೀಸಲು ಎನ್ನ ಹೆನ್ನ ಕೂಡಲ ಸಂಗಮದೇವ ನಿಮ್ಮ ಶರಣಂಗೆ ಶರಣಾರ್ಥಿ.
ಎನಗೆ ನಿಮ್ಮವರಯ್ಯ. ಮೀಸಲು ನಮಿನಮಿಸಲು ಎನ್ನ ಎನ್ನ ಕೂಡಲ ಸಂಗಮದೇವ ನಿಮ್ಮ ಶರಣ ಶರಣಾರ್ಥಿ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.